Hello everyone, welcome to Sushmitha YouTube channel. Brush ಮಾಡೋಕ್ಕೂ ಮುಂಚೆ ಈ ನೀರು ಕುಡಿಯೋದ್ರಿಂದ ಆಗೋ ಪ್ರಯೋಜನ ಗೊತ್ತಿದೆಯಾ ನಿಮಗೆ? ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ಹೌದು ಫ್ರೆಂಡ್ಸ್, ನಾವು ಮೆಂತ್ಯಗಳನ್ನೆಲ್ಲ ನೀರಿನಲ್ಲಿ ಓವರ್ ನೈಟ್ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ಬೀಜದ ನೀರು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಮಾಡಿ ಹೃದಯನಾಳದ ಕಾರ್ಯ ಉತ್ತೇಜಿಸೋ ಮೂಲಕ ನಮ್ಮ ಹೃದಯನ ಆರೋಗ್ಯವಾಗಿ ಇರಿಸುತ್ತೆ. ಮೆಂತ್ಯ ನೀರಲ್ಲಿರೋ ಫೈಬರ್ ಕ್ಯಾಲೋರಿ ಸೇವನೆಯಿಂದ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಮೆಂತ್ಯ ಬೀಜದಲ್ಲಿರೋ vitamin A, C, K, protein, calcium, ಕಬ್ಬಿಣ, ಪೊಟ್ಯಾಷಿಯಂ ಸಮೃದ್ಧವಾಗಿರೋದ್ರಿಂದ ಕೂದಲು ಉದುರುವಿಕೆ ಹಾಗೂ ಡ್ಯಾಂಡ್ರಫ್ ಸಮಸ್ಯೆಯಿಂದ ಶಮನಗೊಳಿಸಿ ಹೆಲ್ದಿ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಷ್ಟೇ ಅಲ್ಲದೆ ರಕ್ತದಲ್ಲಿರೋ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಮೆಂತ್ಯ ಕಾಳಿನಲ್ಲಿರೋ ಫೈಬರ್ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಮಾಡಿ ಹಾರ್ಟ್ ಡಿಸೀಸಸ್ ಡೌನ್ ಮಾಡುತ್ತೆ. ಹಾಗೆ ಪೀರಿಯಡ್ಸ್ ಟೈಮ್ನಲ್ಲಿ ಬರುವಂಥ ಹೊಟ್ಟೆ ನೋವು, ಕಾಲು ಸೆಳೆತ, ಹೊಟ್ಟೆ ಉಬ್ಬರ ನಿವಾರಣೆ ಮಾಡುತ್ತೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching.